ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಮತ್ತು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ವಿಕಲಚೇತನರ ಸಮನ್ವಯ ವಿಶೇಷ ಗ್ರಾಮ ಸಭೆಯನ್ನು ಮಾಡಲಾಯಿತು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಪುಲಗೂರುಕೋಟೆ ಗ್ರಾಮ ಪಂಚಾಯಿತಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿಕಲಚೇತನರ ಸಮನ್ವಯ ವಿಶೇಷ ಗ್ರಾಮ ಸಭೆ ನಡೆಯಿತು. ಈ ಸಭೆಯ ಉದ್ಘಾಟನೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಕೃಷ್ಣಪ್ಪ ಮಾಡಿದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಪಿಡಿಒ ಕೃಷ್ಣಪ್ಪ, ಪ್ರತಿ ವರ್ಷ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದೇಶದಂತೆ ಡಿಸೆಂಬರ್ ತಿಂಗಳಲ್ಲಿ ವಿಕಲಚೇತನರ ಸಮನ್ವಯ ವಿಶೇಷ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಗುತ್ತದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಕಲಚೇತನರ ಕುಂದುಕೊರತೆಗಳಿಗೆ ಸ್ಪಂದಿಸಿ ಗ್ರಾಮ ಪಂಚಾಯಿತಿ ವತಿಯಿಂದ ವಿಕಲಚೇತನರಿಗೆ ಸಿಗುವ ಸೌಲಭ್ಯಗಳನ್ನು ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಭೇಟಿ ನೀಡಿ ಪಡೆದುಕೊಳ್ಳಲು ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ಸಾಧ್ಯವಾಗದ ಸೌಲಭ್ಯಗಳನ್ನು ಸಂಬಂಧಪಟ್ಟ ಕಚೇರಿ ಅಧಿಕಾರಿಗಳಿಗೆ ತಿಳಿಸುವುದಾಗಿ ತಿಳುವಳಿಕೆ ನೀಡಿದರು ಮತ್ತು ವಿಕಲಚೇತನರಿಗೆ ನೀಡಿರುವ ಸೌಲಭ್ಯ ಮತ್ತು ಸಿಗಬಹುದಾದ ಸೌಲಭ್ಯಗಳ ವಿವರಣೆ ನೀಡಿದರು. ವಿಕಲಚೇತನರ ಎಂಆರ್ಡಬ್ಲ್ಯೂ ಶ್ರೀನಿವಾಸಗೌಡ ವೈ ಮಾತನಾಡಿ, ಅಂಗವಿಕಲರ ಕಲ್ಯಾಣ ಇಲಾಖೆಯಿಂದ ವಿಕಲಚೇತನರಿಗೆ ಸಿಗುವ ಸೌಲಭ್ಯಗಳಾದ ವಿದ್ಯಾರ್ಥಿ ವೇತನ, ಪ್ರೋತ್ಸಾಹಧನ, ಬ್ರೈಲ್ ಕಿಟ್, ಅಂಧ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್, ಆಧಾರ ಯೋಜನೆ, ಯಂತ್ರಚಾಲಿತ ವಾಹನ, ವೈದ್ಯಕೀಯ ಪರಿಹಾರ ನಿಧಿ, ರಿಯಾಯಿತಿ ಬಸ್ ಪಾಸ್, ಎಲ್ಲ ಇಲಾಖೆಗಳಲ್ಲಿ ಎಲ್ಲ ಯೋಜನೆಗಳಲ್ಲಿ ಶೇಕಡಾ ಐದು ಪರ್ಸೆಂಟ್ರಷ್ಟು ಮೀಸಲಾತಿ ಕಡ್ಡಾಯ, ಇನ್ನು ಮುಂತಾದ ಸೌಲಭ್ಯಗಳ ಬಗ್ಗೆ ನೆರೆದಿದ್ದ ಅಂಗವಿಕಲರಿಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರಘುನಾಥ ರೆಡ್ಡಿ, ವಿಆರ್ಡಬ್ಲ್ಯೂ ಗ್ರಾಮ ಪಂಚಾಯಿತಿ ಚಿನ್ನರೆಡ್ಡಪ್ಪ, ಶಿವರಾಗರ ಶಿವರಾಘವರೆಡ್ಡಿ, ಸಿಆರ್ಪಿ ಸುಲೋಚನಾ, ಆಶಾ ಕಾರ್ಯಕರ್ತರು ಬಿಒಆರ್ಟಿ ಪದ್ಮಾ ಎಸ್, ಸಿಎಂ ವೆಂಕಟರಮಣ, ಮುಖ್ಯ ಶಿಕ್ಷಕರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಗವಿಕಲರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಮತ್ತು ತಾವು ಏನು ಸೆಸ್ಸು ಅಥವಾ ತೆರಿಗೆ ವಸೂಲು ಮಾಡ್ತೀರಾ, ವಸತಿ ಯೋಜನೆಗಳು ಕೊಡ್ತಾ ಇದ್ದೀರಾ, ಫಿಫ್ಟೀನ್ ಮೈ ಫೈನಾನ್ಸ್ನಲ್ಲಿ ಮತ್ತು ಒನ್ ಅಕೌಂಟ್ನಲ್ಲಿ ಎಷ್ಟೆಷ್ಟು ಅಮೌಂಟು ಫೈವ್ ಪರ್ಸೆಂಟ್ ರಿಸರ್ವ್ ಮಾಡಿದ್ದೀರಾ, ಅದರ ಆಕ್ಷನ್ ಪ್ಲ್ಯಾನು ಮತ್ತು ಎಲ್ಲಿ ಪ್ರಗತಿಯಲ್ಲಿದೆ, ಯಾವ್ಯಾವ ಫಲಾನುಭವಿಗಳಿಗೆ ಯಾವ ಅಥವಾ ಕಾಮಗಾರಿಗಳಿಗೆ ಇದನ್ನು ತಾವು ವಹಿಸ್ಕೊಂಡಿದ್ದೀರಾ ಅನ್ನೋದನ್ನು ಸಭೆಯಲ್ಲಿ ಮಂಡನೆ ಮಾಡಬೇಕಾಗಿದೆ. ಜೊತೆಗೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ವಿಶೇಷ ಚೇತನರ ಅಭಿವೃದ್ಧಿ ಸಮಿತಿ ಕೂಡ ನಾನು ಆದೇಶ ಪತ್ರವನ್ನು ತಮಗೆ ನೀಡಿರ್ತೇನೆ. ಅದರಂತೆ ಕೂಡ ಆಗಿದೆ ಅನ್ನೋದು ಕೂಡ ನೆಕ್ಸ್ಟು ಕಾರ್ಯನಿರ್ವಹಣಾಧಿಕಾರಿ ನಮ್ಮ ಇವರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅವರ ಒಂದು ವಿಷಯವನ್ನು ತಿಳಿಸಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ ಗ್ರಾಮ ಪಂಚಾಯತ್.